ಪಾಠಶಾಲೆ ಜನನ ತಾಯಿ ಮೊದಲ ಗುರು ಅಂತ ಹೇಳಿ ನಾನು.
ಮೊದಲ ತಾಯಿ ಗುರು ಅಂತಿದ್ದೀವಿ.
ಇಂಗ್ಲೀಷಿನ ಪಚ್ಚಿ ಬರೆದು ಬಿಟ್ಟಿನ್ಯ. ನನ್ನ ತಾಯಿ ಯಾಕೆ ತಗೊಂಡ್ರಿ ಬಾಯಾಗ?
ತೆಗಿ ಜಾಗ ಇಲ್ಲ ಅವ್ರಿಗೆ.
ನಾ ದೇವ್ರ ಬೆಳೆಸಲಕ್ ಬಂದಿರಿ.
ಹಾ.
ಮತ್ ನನ್ನ ತಾಯಿ ಕಡೆ ಬರ್ಲಕತ್ತೀರಿ. ಮೊದಲು ತಾಯಿನೇ ಗುರು ಅಂತಂದವನ.
ಹೇಳಿದಲ್ಲ.
ಹೌದಿಲ್ಲ?
ಹೌದು.
ಮಾಳಪ್ಪ ಒಂದು ಮಾತು ಕೇಳೋದೇನೆ.
ಏನ್ ಕೇಳ್ತೀರಿಪ್ಪ?
ನೀ ತಾಯಿ ಹೊಟ್ಟಿ ಒಳಗೆ ಕೂತು 9 ತಿಂಗಳು 9 3 ದಿವಸ ಮುಗಿದ ಬಳಿಕ ನೀ ಧರಣಿಗೆ ಬಿದ್ದವಿ.
ಬಿದ್ದದಿ.
ನಿಂತು ದೊಡ್ಡವ ಆದ ಬಳಿಕ ನಿನ್ನ ಲಾಲನೆ ಪಾಲನೆ ಮಾಡಿ ನೆತ್ತಿ ಎಣ್ಣೆ ಹಚ್ಚಿ ನಿನ್ನ ಹೇಳರಿಬಿ ಒಗೆದು ಏನೆಲ್ಲ ಸಂರಕ್ಷಣೆ ಮಾಡ್ಯಾಳ ತಾಯಿ.
ಹೌದಾ? ಹೌದು, ತಾಯಿಗ.
ಇವನೇ ನಿಮ್ಮ ಅಪ್ಪ ಅಂತ ಹೇಳಿ ತಾಯಿ ಹೇಳಿಕೊಟ್ಟಾಗ ಅಪ್ಪ ಅಂದದಿಯೋ, ಏನು ನೀನ ಸ್ವಂತ ಅಪ್ಪ ಅಂದದಿಯೋ?
ಹೌದಾ? ತಾಯಿ ಹೇಳಿದಾಗ ಅಪ್ಪ ಅಂದಿದೀವು.
ತಾಯಿ ಹೇಳ್ಯಾಳ ಮೊದಲ.
ಅಪ್ಪ ಕೂನಿಲ್ಲ.
ಅಪ್ಪ ಕೋಣಿಲ್ಲ.
ಇಲ್ಲ ಇಲ್ಲ.
ಇವನೇ ನಮ್ಮ ಅಪ್ಪನು, ನನಗೆ ಕೂನಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ? ಮೊದಲು ತಾಯಿ ಹೇಳ್ಯಾಳ.
ಅವಾಗ ಅಪ್ಪ ಅಂದಿದೀವು.
ಅವಾಗ ಅಪ್ಪ ಅಂದ, ಏ ತಮ್ಮ, ನಿಮ್ಮ ಅಪ್ಪ ಬಂದ್ ನೋಡಲ್ಲಿ ಅಂದಾಗ ಆಗ ಪಪ್ಪ ಅಂದದಿ.
ಅವಾಗ ಹೋಗಿ ಅಪ್ಪ ಅಂತ ಎತ್ತು ಬಿಡ್ದೆವು.
ಎತ್ತು ಬರ್ದದಿ.
ಹಾ, ಅದಕ್ಕೆ ತಕ ಇಲ್ಲ.
ಇಲ್ಲ, ಅದನ್ನ ಮಾರ್ಗ ಹಾಕಿ ಕೊಟ್ಟಾಗ ನನ್ನ ತಾಯಿ ತಳದಾಗ ಪಾಯ ಬಿಡೋದು ನಾನು.
ಹೌದಾ?
ತಾಯಿ ಕಡೆ ಒಟ್ಟ ಬರ್ಲಕ್ ಹೋಗ್ಬಾರ್ದು. ನಿನ್ನ ದೇವ್ರು ಏನಾಯ್ತು ನೋಡು, ಹೊತ್ತು ಮುಳುಗುತ್ತಾನ.
ಆ ಹೊತ್ತು ಹೋಗುತ್ತಾನ.
ನಾಳೆ ಹೊತ್ತು ಹೊಂಟು ಮತ್ತೆ 8 ಗಂಟೆಗೆ ಹೊನ್ನವಾಡ ಕಾರ್ಯಕ್ರಮ ಅದಾವ. ಹೊನ್ನವಾಡದವ್ರಿಗೆ ಏನ್ ಹೇಳ್ತಿ?
ಅಲ್ಲಿ ತಕ ಇವ್ರು ಬಿಡುದಿಲ್ಲ.
ನೀ ಅವ್ರು ಬಿಡಬೇಡ, ನಾ ಆ ಕಡೆ ಹೋಗ್ತೀನಿ. ಅದಕ್ಕೆ ಇರ್ಲಿ ತಮ್ಮ. ಮತ್ತ ಆ ಇನ್ನೊಂದು ಮಾತನ್ನ ಹೇಳಿದ್ರು ಅವ್ರು.
ಏನ್ ಹೇಳ್ಯಾರಿಪ್ಪ ಮಾಸ್ತರ?
ಏನ್ ಹೇಳ್ರಪ್ಪ ಅಂತ ಕೇಳಿದ್ರ, ದೇವರದಿಂದೇನೆ ಎಲ್ಲ ನಡೆದ, ಗುರುವಿನಿಂದ ಏನೂ ಇಲ್ಲ ಅಂದ್ರ ಅವ್ರು.
ಏನ್ ಹೇಳ್ಯಾರ? ಗುರುವಿಂದ ಏನೂ ಇಲ್ಲ ತಾರ.
ದೇವ್ರದ್ ಹೆಂಗೈತಿ ಕೇಳು.
ಹೆಂಗ್ರಿಪ್ಪ?
ದೇವ್ರ ಹೆಂಗದಾನಂದ್ರ ಒಂದು ತಂದಿದ್ದಂಗ.
ಹೌದು.
ಗುರು ಅಂದ್ರ ಒಂದು ತಾಯಿ ಇದ್ದಂಗ. ಒಂದು ತಪ್ಪರ ಹೇಳುದದ.
ಏನ್ರಿಪ್ಪ?
ಹೌದಿಲ್ಲ? ಏನ್ ಹೇಳುದಪ್ಪ ಅಂತ ಕೇಳಿದ್ರ, ನಮ್ಮ ಶ್ರೀಮಂತಣ್ಣ ಅವರು ಯಾವ ಹೊತ್ತು ಊರಾಗ ನ್ಯಾಯ ಮಾಡೋ ಮನುಷ್ಯ.
ಏನ್ ಹೇಳುದ?
ಕೋರ್ಟ, ಕಚೇರಿ, ಪೊಲೀಸ್ ಠಾಣ ಇವಾಗ ತಲೆ ಮೇಲೆ ಮುಚ್ಚಾವ್.
ಏನ ಬಂದ್ರೆ ನ್ಯಾಯ ಮಾಡ್ತಾರ.
ಎಲ್ಲ ನ್ಯಾಯ ಮಾಡ್ತಾರ.
ಹೌದು.
ಮುರಿದು ಮುಚ್ಚ ಯಾವ ಕಡೆ ಏನೇ ಇರ್ಲಿ ಕರೆ, ಅದನ್ನ ಹಾಕಿನ ಕಡ್ತಂದ್ರೆ ಕಡ್ತ.
ಹೌದು.
ಹೌದಿಲ್ಲ?
ಹೌದು.
ಆದ್ರೆ ಉಪ್ಪಿನಕಾಯಿ ಹಚ್ಚುವಂತ ವ್ಯವಹಾರ ಒಂದಿಲ್ಲ.
ಏನಿಲ್ಲ.
ಕಸ ಕಮ್ಮನೆ ಕಸ ಹೆಚ್ಚನ ಕುಲ್ಲ ಮಾಡಿ ಮನೆಗೆ ಬರ್ತಾನ. ಹಿಂಗ ದಿನನಿತ್ಯ ನಾನು ನ್ಯಾಯ ಮಾಡುತ್ತಾ ಮಾಡುತ್ತಾ ಊರಾಗಿದ್ದ.
ಊರಾಗ ಬರ್ತಿದ್ರು.
ಹೌದಿಲ್ಲ?
ಹೌದು.
ಅವನಿಗೆ ಒಬ್ಬ ಸುನೀಲ್ ಅಂತ ಹೇಳಿ ಸಣ್ಣ ಹುಡುಗ ಹುಟ್ಟಿದ್ದ.
ಹಾ, ಮನ್ಯಾಗ.
ಮನೆಯಾಗ.
ಹೌದು.
ಅವ ಏತದಾಗ ಇದ್ದ?
ಎಟ್ಟಿದ್ದ?
ಬಾಳ ಅಂದ್ರೆ ಒಂದು 5-6 ವರ್ಷದ ಹುಡುಗಿದ್ದ.
ಸಣ್ಣವಿದ್ದ.
ಸಣ್ಣವಿದ್ದ. ಸಣ್ಣವಿದ್ದ ಟೈಮ್ದೊಳಗ ಅಪ್ಪ ಏನ್ ಮಾಡಿದ ಶ್ರೀಮಂತಣ್ಣ?
ಏನ್ ಮಾಡಿದ್ರಿಪ್ಪ?
ಊರಾಗ ಒಂದು ನ್ಯಾಯ ಬಂದಿತ್ತು. ವಾಸು ಎಲ್ಲರೂ ಕೂಡಿ ಫೋನ್ ಹಚ್ಚರು.
ಊರಾಗ ಬರ್ರಿ ಅಂತ.
ಸಾವ್ಕಾರ, ಲಗುಟ್ ಬೇರೆ ಒಂದು ಗಂಡ ಹೆಂಡ್ರ ಜಗಳ ಬಂದತ್ತ ಹೇಳಿ.
ನ್ಯಾಯ ಬಂದೈತಿ ನಿಮ್ಮ ಕಡೆ.
ನಾ ಪೂಜೆ ಮಾಡ್ಕೊಂಡು ಕೂಡಲೇ ಬಂದು ಬಿಡ್ತಾನಂದ್ರು.
ಹೌದು.
ಅಂದ್ಕೊಳ್ಳೆ ಅಟ್ರಾಗ ಸಚ್ಚಾಗಿ ಇವ ಟಾಕ್ ಕಾಗಿ ಬಿಳಿ ಅಂಗಿ ಹಾಕೊಂಡು ಕಟ್ಟಿ ಮೇಲೆ ಕೂತು ಒಂದು ಕಪ್ ಚಹಾ ಕುಡಿಲಕತ್ತಿದ್ದ.
ಹೌದು, ಹೌದ್ರಿಪ್ಪ.
ತಾಯಿ ಮನಿಯೊಳಗೆ ಅಡಿಗೆ ಮಾಡ್ತಿದ್ದಳು.
ಹೌದು.
ಕೈಯೆಲ್ಲ ಹಿಟ್ಟಾಗಿತ್ತು. ಕೈಯೆಲ್ಲ ಹಿಟ್ಟಾಗಿತ್ತು. ತಾಯಿ ಅಡಿಗೆ ಮಾಡ್ತಿದ್ಳು. ಅಂಗಳದಾಗ ಕೂಸಿದ್ದಿರ್ತಕ್ಕಂಥ ಮಗ ಸುನೀಲ ಸಂಡಾಸ ಮಾಡಿತ್ತು.
ಏನ್ ಮಾಡಿದ್ದ? ಅಂಗಳದಾಗ.
ಹುಡುಗರದೊಂದು ನೋಡ್ರಿ ಚಟ.
ಏನ್ರಿಪ್ಪ?
ಸಣ್ಣಾಗಿದ್ದಾಗ ಸಂಡಾಸ ಮಾಡಿ, ಆ ಸಂಡಾಸದಾಗ ಆಡಿ ಕೈಗೆ ಹಚ್ಕೊಂಡು, ಆ ಪಾಪ ಹುಡುಗರಿಗೆ ಏನ್ ಗೊತ್ತ್ರಿ?
ಮಳ ಬಂದೆ.
ಹುಡುಗರಿಗೆ ಪರಮಾತ್ಮ ಅಂದತ್ತ.
ಏನಂತ?
ಆ ಪರಮಾತ್ಮ ಅಂದತ್ತ, ಹುಡುಗ ಮಾಡ್ದಂಗ ನಾನು ಮಾಡ್ತೀನಿ, ಹೆಂಗ್ ಮಾಡ್ತಾರ ನೋಡುವ ಅಂತ ಹೇಳಿ ಪರಮಾತ್ಮ ವಿಚಾರ ಮಾಡ್ದತ್ತ.
ಅವಾಗ ಏನ್ ಮಾಡಿದ ಪರಮಾತ್ಮ?
ಹುಡುಗ ಹೆಂಗ್ ಮಾಡ್ತಾನ ಹಂಗೆಲ್ಲ ಮಾಡ್ಲಕತ್ತದತ್ತ. ಮಾಡೋ ಟೈಮ್ ಹುಡುಗ ಸಂಡಾಸ ಮಾಡ್ತತ್ತ. ಸಂಡಾಸ ಮಾಡಿ ಕೈಗೆ ಹಚ್ಕೋತತ್ತ.
ಹಚ್ಕೋತು.
ಮೈಗೆ ಹಚ್ಕೋತತ್ತ. ಪರಮಾತ್ಮ ಹಚ್ಕೋತಾನನ್ರಿ?
ಇಲ್ಲ.
ಹಚ್ಕೊಳ್ಳಿಲ್ಲ. ಈ ನಾವು ನಾನೇ ವರ ಕೊಟ್ಟಿದ್ದೀನಿ ಕೊಟ್ಟಿನಿ, ಆದ್ರೆ ನನಗೆ ಹೆಚ್ಚಾತಲ್ಲ ಅಂದತ್ತ.
ಹೌದು.
ಅಂದ್ಕೊಳ್ಳಿ ನಂಗೆ ಹುಡುಗ ಸಂಡಾಸ ಮಾಡಿ ಮೈ ತುಂಬ ಹೊಲಸು ಮಾಡ್ಕೊಂಡಿತ್ತು. ಅಂಗಳದಾಗ ನಿಂತು ಕಸಿದ ಶ್ರೀಮಂತನ ಕಟ್ಟಿ ಮೇಲೆ ಕೂತಿದ್ದ.
ಬೆಟ್ಟದ್ರ ಬಿಳಿ ಅರ್ವಿ ಹಾಕೊಂಡ.
ಒಂದು ಟೈಮ್ನಾಗ ಅಪ್ಪನ ಕಡೆ ಹಂಬ ಹಿಡಿದು ಸುನೀಲ ಓಡ್ಕೊತ ಹೋದ.
ಕಟ್ಟಿ ಮೇಲೆ ಕೂತಿದ್ ನೋಡಿ.
ಕಟ್ಟಿ ಮೇಲೆ ಕುಂತಿದ್ ನೋಡಿ, ಪಪ್ಪ ಪಪ್ಪ ಅಂತೇಳಿ ಹುಡುಗ ಅಪ್ಪನ ಕಡೆ ಹೋದ.
ಅವಾಗ ಕಾಕ ಏನಂದ್ರು?
ಆಗ ಶ್ರೀಮಂತನ ಏನಂದ?
ಏನಂದ್ರು?
ಏ ಹುಚ್ಚು ಮಗನ, ದೂರ ಸರಿ ನೀ ಅಂದ.
ಸರಿಯಾಗಿ ಬರ್ಬೇಡ ಅಂದ.
ಸರಿಯಾಗಿ ಬರ್ಬೇಡಂದ. ಅಪ್ಪ ಕರ್ಕೊಳ್ಳಿಲ್ಲ ಅಂತ ಹೇಳಿ ಮಗ ಚೀರೆ ಅಳ್ಳಕ್ ಹತ್ತದ.
ದುಃಖ ಬಂತು.
ದುಃಖ ಬಂತ ಅಳ್ಳಕ್ ಹತ್ತದ. ಆ ಹೊರಗೆ ಕೂಸಲು ದನಿ ಕೇಳಿ ಮನ್ಯಾಗಿದ್ದಿರ್ತಕ್ಕಂಥ ನಮ್ಮ ಅಕ್ಕ ಹಿಟ್ಟಿನ ಕೈ ಇದ್ರ ಸಗಣಿ ಯಾಕಲ್ಲ ತನ್ನ ಮಗ ಅಂತ ಹೇಳಿ ಅಂಗಳದಾಗ ಬಂದು ನಿಂತು ನೋಡ್ತಾಳ.
ಏನ್ ಮಾಡ್ರು? ಏನಾದ್ರಿಪ್ಪ ಆಗ?
ಮಗ ಎಲ್ಲ ಹೊಲಸು ಮಾಡ್ಕೊಂಡಿದ್ದ.
ಮೇಯೆಲ್ಲ ಹೊಲಸಾಗಿತ್ತು.
ಏನಾಗಿತ್ತಲ್ಲ ಕರೆ, ಆದ್ರೆ ಕರೆ ತಾಯಿಗೆ ಕರುಣ ಇತ್ತು.
ಹೌದು.
ಅಪ್ಪ ಬಿಟ್ಟಂಗ ತಾಯಿ ಬಿಟ್ಟಿಲ್ಲ ಅಂದ್ರ
ಯಾರು ಎಲ್ಲೆಲ್ಲ ಹಾಕಿತ್ತು, ಮೇಯೆಲ್ಲ ಹೊಲಸು ಉಳಿದಿತ್ತು.
ಮನಿಯೊಳಗೆ ಹೋಗಿ ಬಚ್ಚಲ್ದಾಗ ನೀರು ಕಾಸಿ, ಮಗನಿಗೆ ಮುದ್ದಾಡಿಸಿ, ಎಣ್ಣೆ ಹಚ್ಚಿ, ಹೇಳರ್ವಿ ಎಲ್ಲ ಒಗೆದು, ಮಗನ ಸ್ವಚ್ಛ ಮಾಡಿ, ಸುನರ ಪೌಡರ ಎಲ್ಲ ಹಚ್ಚಿ, ಹಣಿ ಮೇಲೆ ಗಂಧದ ಟಿಕ್ಕಳ ಹಚ್ಚಿ ಬಿಟ್ಲು.
ಕಾಸಿ. ಅವಾಗ ಏನಾತು?
ಡಾಕ್ಟರ್ ರಾಜ್ಕುಮಾರ್ ಬಂದಂಗ ಹೊರಗೆ ಡಾಕ್ಟರ್ ರಾಜ್ಕುಮಾರ.
ಮನೆ ಒಳಗಿಂದ ಹೊರಗ.
ಹೊರಗೆ ಬರಾಗ ನಮ್ಮ ಶ್ರೀಮಂತನ ಅಂದ.
ಏನಂತ?
ಏ ಬಾರ ನನ್ನ ಮಗನ ಸುನೀಲ.
ಬಾ.
ಮತ್ತ ಆ ಹೊಲಸಾದಾಗ ಕರೀಲಿಲ್ಲಪ್ಪ.
ನುಗ್ಸಾಕ್ ಕೊಟ್ರಿಪ್ಪ.
ಹೊಲಸಾದಾಗ ಬರಬೇಡ ಅಂದವನಿ. ಈಗ ತಾಯಿ ಇದ್ದಕ್ಕಿ ಎಲ್ಲ ಸಂರಕ್ಷಣೆ ಮಾಡಿ ಚಂದ ಮಾಡಿ ಮಗನ ಬಿಟ್ಟಾಳ.
ಹೊಲಸಿದ್ರು ನೋಡ್ಲಿಲ್ಲ.
ಹೊಲಸಿದ್ರು ನೋಡ್ಲಿಲ್ಲ.
ಹೌದು.
ಹಂಗ ತಾಯಿ ಅಂದ್ರ ಗುರು ಇದ್ದಂಗ.
ಹೌದಾ?
ಸಂರಕ್ಷಣೆ ಮಾಡುವುದು ಗುರು, ತಾಯಿ ಇದ್ದಂಗ.
ಹೌದು, ಹೌದ್ರಿಪ್ಪ.
ನಿನ್ನ ಪರಮಾತ್ಮ ದೇವರೇನದ ನೋಡು, ತಂದಿದ್ದಂಗ. ಅವ ಅಟ್ಟ ಹುಟ್ಟಿಸೋದು ಅಟ್ಟ ಅವ.
ತಪ್ಪಿಸುದಟ್ಟೆ.
ಸಂರಕ್ಷಣೆ ಮಾಡುವಲ್ಲ ಗುರು.
ಹಾ, ಅದಕ್ಕೆ ಇದನ್ನೆಲ್ಲ ಕಾಯಕ್ ಮಾಡವ ಗುರುನಾಥದಾನ.
ಹೌದು.
ಮತ್ತೆ ಇನ್ನೊಂದು ತಾತ್ಪರ್ಯ ಹೇಳುದ ತಮ್ಮ.
ಏನ್ರಿಪ್ಪ?
ಏನ್ ಹೇಳ್ಬೇಕಪ್ಪ ಅಂತ ಕೇಳಿದ್ರ, ಯಾವ ಹುಬ್ಬಳ್ಳಿ ಊರೊಳಗೆ ತವನಪ್ಪ ಅಂತ ಹೇಳಿ ಒಬ್ಬ ಗುರು ಇದ್ದ.
ಏನ್ ಹೇಳ್ತೀರಿ? ಹಾ,
ಯಾರು?
ತವನಪ್ಪ.
ಹಂಗೆಲ್ಲ, ಸಿದ್ಧಾರೂಢರು ಇದ್ರು, ಸಿದ್ಧಾರೂಢರು.
ಹೌದು.
ಹುಬ್ಬಳ್ಳಿ ಊರೊಳಗೆ ಸಿದ್ಧಾರೂಢರು ಇದ್ರು ಗುರುಗಳು.
ಹಾ. ಹೌದು.
ಆಗ ಸಿದ್ಧಾರೂಢ ಇದ್ದ ಟೈಮ್ದೊಳಗ ಅವನ ಕೈಯಾಗ ಇಬ್ಬರು ಗಂಡ ಹೆಂಡತಿ ಪ್ರೇಮದಿಂದ ದುಡಿತಿದ್ರು.
ಹೌದು.
ಹುಬ್ಬಳ್ಳಿ ಮಠದಾಗ.
ಹೌದು.
ಆಗ ಬಹಳ ದಿವಸ ಅವ್ರಿಗೆ 12 ತಿಂಗಳಾಗಿತ್ತು, ಮಕ್ಕಳಾಗಿದ್ದಿಲ್ಲ.
ಆಗಿದ್ದಿಲ್ಲ.
ಮುಂದಿನ ದಿನದೊಳಗೆ ಗುರುವಿನ ಕರುಣಾದಿಂದ ಅವರಿಗೆ ಒಂದು ಗಂಡಸ ಮಗ ಹುಟ್ಟಿ ಬಂದ.
ಹೌದು.
ಹುಟ್ಟಿ ಬಂದ ಕೂಡಲೇ ಆಗ ತಾಯಿ ಹೇಳ್ತಾಳ ಮನೆಯೊಳಗ, ಗುರು ಸಿದ್ಧಾರೂಢರ ಆಶೀರ್ವಾದದಿಂದ ಮಗನಿಗೊಂದು ಹಡ್ದ ನೀವು.
ಏನಂತ? ಹಾ. ಗಂಡಸು ಮಗ ಮಾಡುವ.
ಇದನ್ನ ಜಾತಕ ತಕ್ಕೊಂಡು ಬರ್ರಿ ಅಂತ ಹೇಳಿ ಒಬ್ಬ ಆ ಬಡಜಿ ಕಡೆ ಹಚ್ಬಿಟ್ಲು. ಯಾರು ಮನ್ಯಾಗಿದ್ದಿರ್ತಕ್ಕಂಥ ಹೇಳ್ತಿ ಗಂಡನ.
ಹೌದು, ಹೌದ್ರಿಪ್ಪ.
ಆಗ ಗಂಡ ಇದ್ದವ ಬಡಜಿ ಕಡೆ ಹೋದ.
ಏನ್ ಮಾಡ್ದ?
ಬಡಜಿಗೆ ಕೇಳ್ತಾನೆ.
ಏನಂತ?
ಯಪ್ಪ, ನನ್ನ ಮನೆಯೊಳಗೆ ಮಗ ಹುಟ್ಟ್ಯಾನ ಬಹಳ ದಿವಸಕ್ಕ.
ಹಾ. ಹುಟ್ಟ್ಯಾನ.
ಇಂಥ ವಾರ ಹುಟ್ಟ್ಯಾನ.
ಹೌದು.
ಇಂಥ ಟೈಮ ಎಲ್ಲ ಹೇಳ್ಬಿಟ್ಟ.
ಹಾ. ಹೌದು.
ಹೇಳ್ಕೊಂಡೆ ಅವ ಬಡಜಿ ಇದ್ದವ ಹೊತ್ತಿಗೆ ತೆಗದ.
ಏನ್ ಹೇಳ್ತಾನ್ರಿಪ್ಪ ಹೊತ್ತಿಗೆ ತೆಗೆದ?
ಹೊತ್ತಿಗೆ ತೆಗೆದು ಹೇಳ್ತಾನೆ, ತಮ್ಮ, ನಿನಗೆಲ್ಲ ಮಗ ಹುಟ್ಟ್ಯಾನ ಕರೆ, ಆದ್ರ ಮೂಲ ನಕ್ಷತ್ರದಾಗ ಹುಟ್ಟ್ಯಾನ, ಮಗ ಹುಟ್ಟಿದ ನಕ್ಷತ್ರ ಸುಮಾರು ಐತಿಲ್ಲ ನಾವು.
ಏಯ್! ಹಾ. ಅವಾಗ ಏನಾದ್ರಿಪ್ಪ?
ಆಗ ದುಃಖ ಬತ್ತಿವಾಗ ಬಹಳ.
ಹೌದು.
ಇನ್ ಹೆಂಗ್ ಮಾಡ್ಲಿ ಅಂದಿವ?
ಹಾ.
ಇನ್ ಹೆಂಗ್ ಮಾಡ್ಲಿ ಅಂದಾಗ ಹೇಳ್ತಾನವ ಬಡಜಿ.
ಏನಂತ ಹೇಳ್ದ?
ತಾಯಿ ತಂದೆಯರ ಸಾಯ್ತೀರಿ, ಮಗ ಉಳಿತಾನ.
ಹಾ.
ಮಗ ಉಳಿತಾನೆ, ತಾಯಿ ತಂದೆ ಸಾಯ್ತೀರಿ.
ಹೌದು.
ಹಿಂಗ ನನ್ನ ಜಾತಕದಾಗ ಬರ್ದದ.
ಅದನ್ನ ಹೇಳೇನಿ.
ಅದನ್ನ ಹೇಳಿನಿ.
ಹಾ.
ಇನ್ನು ಮುಂದಿನ ನೀ ನೋಡ್ಕೋ ಅಂದವು.
ಅವಾಗ ಏನ್ ಮಾಡ್ತಾನ್ರಿಪ್ಪ ಅವ?
ಆಗ ದುಃಖ ಮಾಡುತ್ತಾ ಮಾಡುತ್ತಾ ಗಂಡಿದ್ದವ ಮನೆಗೆ ಬಂದ.
ಹಾ.
ಮನೆಗೆ ಬಂದ ಕೂಡಲೇ ಹೆಂಡತಿಗೆ ಹೇಳ್ತಾನ.
ಏನಂತ?
ಏ, ಮಗ ಹುಟ್ಟ್ಯಾನ ಕರೆ, ಆದ್ರೆ ಮೂಲ ನಕ್ಷತ್ರದ ಹುಟ್ಟ್ಯಾನಂತ, ಮಗ ಸಾಯ್ತಾನು, ತಾಯಿ ತಂದೆ ಉಳಿತಾರು.
ಹಾ. ಹಾ.
ತಾಯಿ ತಂದೆಯರೇ ಉಳಿತೀರಿ, ಮಗ ಸಾಯ್ತಾನೆ, ಹಿಂಗ ಜಾತಕದಾಗ ಬಂದತಿ.
ಪರಿಚಯ ಹೇಳ್ಯಾನ.
ಈ ಮಗನ ಹೆಂಗಾರ ಮಾಡಿಕ್ಷ ಕೊಲ್ಲೋಣ ಅಂದವು.
ಅವಾಗ ಏನ್ ಮಾಡ್ತಾರಿಪ್ಪ ಇಬ್ರು?
ನಾವು ಸಾಯ್ದ್ ಬೇಡ.
ಹಾ.
ಗಂಡ ಹೆಂಡತಿ ಜೋಡಿದ್ದೀವಿ ಅಂದ್ರ ಏನೋ 10 ಮಕ್ಕಳು ಹರಿದು.
ಆದಿತ್ತು.
ಆದ್ರೆ ಕರೆ ಈ ಮಗನ ಕೊಲ್ಲೋಣ ಅಂದವು.
ಹೌದು.
ಅಂದ ಕೂಡಲೇ ಆಗ ಮನ್ಯಾಗ ಹೆಂಡತಿ ಜಾನ್ ಇದ್ದಳು.
ಏನ್ ಹೇಳು?
ಗಂಡಗೊಂದು ತಿಳಿ ಮಾತು ಹೇಳಿದಳು.
ಏನಂತ?
ಪತಿದೇವ, ನೀವು ಅವ್ನು ಹೇಳೋಣ ಅವನ ತೆರಿಗೆ ಬಾಗಿಲಾಕ ಹೋಗ್ಬೇಡ್ರಿ.
ಓಯ್. ಹಾ.
ನಾವು ಯಾರದಿಂದ ಮಗನ ಹಡ್ದದೀವೋ?
ಯಾರಿಂದ?
ಹುಬ್ಬಳ್ಳಿ ಗುರು ಸಿದ್ಧಾರೂಢ ಆಶೀರ್ವಾದದಿಂದ ಮಗನ ಹಡ್ದದೀವ.
ಮಗನ ಹರ್ದಿವ.
ಸಿದ್ಧಾರೂಢ ಪಾದಿಗಳು ಹಾಕೋಣ.
ಹಾ.
ಉಳಿಸ್ರ ಭಗವಂತ ಉಳಿಸಲಿ, ಉಳಿಸ್ಲಿಕ್ಕೆ ಬಿಡ್ಲಿ ಅನ್ನೋ.
ಹೌದು.
ಅಂದುಕೊಂಡೆ ಇಬ್ರು ಗಂಡ ಹೆಂಡತಿ ಕೂಸಿನ ಬಗಲಾಗ ತಗೊಂಡು ಹುಬ್ಬಳ್ಳಿ ಗುರು ಸಿದ್ಧಾರೂಢ ಮಠಕ್ಕೆ ಬಂದ್ರು.
ಎಲ್ಲಿ ಹೋದ್ರು? ಏನಂತಾರಿಪ್ಪ ಮಠಕ್ಕೆ ಹೋಗಿ?
ದುಃಖ ಮಾಡಿ ದುಃಖ ಮಾಡಿ.